ಚಿಮ್ಮಲಗಿ ಏತ ನೀರಾವರಿ ಕಾಲುವೆಯಲ್ಲಿ ನಿನ್ನೆ ನಡೆದ ಭೀಕರ ದುರಂತದಲ್ಲಿ ಅಲೆಮಾರಿ ಜನಾಂಗದ ಒಂದೇ ಕುಟುಂಬದ ಮೂವರು ದುರ್ಮರಣ ಹೊಂದಿದ್ದಾರೆ. ಸಾವನ್ನಪ್ಪಿದವರಲ್ಲಿ ಓರ್ವ ಯುವತಿ ಹಾಗೂ ಆಕೆಯ ಇಬ್ಬರು ಸಹೋದರರು ಸೇರಿದ್ದಾರೆ. ಇಂದು ಪೊಲೀಸ್ ಮತ್ತು ಅಗ್ನಿಶಾಮಕ ದಳದ ಶೋಧ ಕಾರ್ಯಾಚರಣೆಯ ಬಳಿಕ ಮೂವರ ಶವಗಳನ್ನು ಪತ್ತೆ ಹಚ್ಚಿ ಮುದ್ದೇಬಿಹಾಳ ಸರ್ಕಾರಿ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಲಾಯಿತು. ಈ ವೇಳೆ ಸ್ಥಳಕ್ಕೆ ಭೇಟಿ ನೀಡಿದ ಕಾಂಗ್ರೆಸ್ ಮುಖಂಡರು ಹಾಗೂ ಅಸ್ಕಿ ಫೌಂಡೇಶನ್ ಅಧ್ಯಕ್ಷರಾದ ಶ್ರೀ ಸಿ.ಬಿ. ಅಸ್ಕಿ ಕೊಣ್ಣೂರ್ ಅವರು ದುಃಖಿತ ಕುಟುಂಬಕ್ಕೆ ಸಾಂತ್ವನ ಹೇಳಿ ಫೌಂಡೇಶನ್ ವತಿಯಿಂದ ₹50,000 ಹಣ ಸಹಾಯ ನೀಡಿದರು. ಘಟನಾ ಸ್ಥಳದಲ್ಲಿ ಪುರಸಭೆ ಅಧ್ಯಕ್ಷರಾದ ಶ್ರೀ ಮಹಿಬೂಬ್ ಗೊಳಸಂಗಿ, ಕಾಂಗ್ರೆಸ್ ಮುಖಂಡರು ಶ್ರೀ ವೈಎಚ್ ವಿಜಯ್ಕರ್, ಕಸಾಪ ಅಧ್ಯಕ್ಷ ಶ್ರೀ ಕಾಮರಾಜ್ ಬಿರಾದಾರ್, ಯುವ ಮುಖಂಡರು ಶ್ರೀ ಬಸಲಿಂಗಪ್ಪಣ್ಣ ರಕ್ಕಸಗಿ, ರಾಮನ್ಗೌಡ ಹೊಸಮನಿ, ಉದಯ ರಾಯಚೂರ, ರಂಜಾನ್ ನದಾಫ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಸಂಗನಗೌಡ ಗಬಸಾವಳಗಿ, SCN TV news, Muddebihal.
ಕಾಲ ಬರುತ್ತಿದ್ದು, ಈಗಾಗಲೇ ಹಿಂದೆ ಸಾಕಷ್ಟು ಬಾರಿ ನಾವು ಇದನ್ನು ಗಮನಕ್ಕೆ ತಂದಿದ್ದೀವಿ. ಆದರೂ ಸಹಿತ ಆ ಬಟ್ಟೆ ತೊಳೆಯಲು ಹೋಗಿ ಫಸ್ಟ್ ಆ ಹುಡುಗಿ ಕಾಲುವೆಯಲ್ಲಿ ಬಿದ್ದು, ನಂತರ ಅವರ ಸಹೋದರ, ಆನಂತರ ಇನ್ನೊಬ್ಬ ಸಹೋದರ, ಮೂರು ಜನ ಮುಳುಗಿ ಭಾಳ ಆ ಕುಟುಂಬಕ್ಕೆ ದೇವರು ಒಂದು ಅನ್ಯಾಯ ಆಗಿದಂತಾಗಿದೆ. ಈ ಒಂದು ದಿಶೆಯಲ್ಲಿ ನಾವು ಇವತ್ತು ಈ ಸ್ಥಳಕ್ಕೆ ಬಂದು ನೋಡಲಾಗಿ ಸಹಿತ ಈ ಒಂದು ವಿಷಯವನ್ನು ಮಾನ್ಯ ಶಾಸಕರ ಗಮನಕ್ಕೆ ಈಗಾಗಲೇ ನಾವು ದೂರವಾಣಿ ಮುಖಾಂತರ ಮಾತನಾಡಿದ್ದು, ಮಾನ್ಯ ಶಾಸಕರು ಸಕಾರಾತ್ಮಕವಾಗಿ ಸ್ಪಂದಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಇದನ್ನು ಪ್ರಾಮಾಣಿಕ ಪ್ರಯತ್ನ ಒಂದು ಅವರಿಗೆ ಸರ್ಕಾರದಿಂದ ಸಾಧ್ಯವಾದ ಮಟ್ಟಿಗೆ ಪರಿಹಾರ ದೊರಕಿಸುವ ಭರವಸೆಯನ್ನು ಕೊಟ್ಟಿದ್ದಾರೆ. ಶಾಸಕರು ಬಂದ ಮೇಲೆ ತಮ್ಮ ಆಶ್ರಯ ಕಾಲನಿಗೆ ಸ್ವತಃ ಪುರಸಭೆ ಅಧ್ಯಕ್ಷರು ಒಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಒಂದು ಇದರಲ್ಲಿ ಏನು ಎದ್ದು ಕಾಣ್ತದಪ್ಪ ಅಂತಂದ್ರೆ, ಕೆಬಿಜಿ ಇಲಾಖೆ ಅಧಿಕಾರಿಗಳು ಇವತ್ತಿನ ತನ ಯಾರು ಬಂದು ಹೇಳಾರ್ದು ಒಂದು ಸ್ವಲ್ಪ ನಮಗೆ ಮನಸ್ಸಿಗೆ ಬೇಜಾರಾಗ್ಯದ. ಯಾಕಂತಂದ್ರೆ ಅದಕ್ಕೆ ಕೆಬಿಜಿ ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡಿ ಈಗ ಪದೇ ಪದೇ ಆಗತ್ತದ್ರಿಂದ ಮಾನ್ಯ ಮುಖ್ಯ ಇಂಜಿನಿಯರ್ ಆಗಲಿ, ಕೃಷ್ಣಾ ಭಾಗ್ಯ ಜಲ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರು ಸ್ವತಃ ಸ್ಥಳ ಮುದ್ದೇಬಿಹಾಳಕ್ಕೆ ಬಂದು ಸ್ಥಳ ಪರಿಶೀಲನೆ ಮಾಡಿ ಈ ತಂಗಡಿಗೆ ರಸ್ತೆಯಿಂದ 1 ಕಿಲೋಮೀಟರ್ ಹೊರಗೆ ಶಿರೋಳ ರಸ್ತೆ ದಾಟುತನ ಈ ಜನಸಂದಣಿ ಮತ್ತು ಈ ಜನರು ವಾಸಿಸುವ ಸ್ಥಳ ಇರುವುದರಿಂದ ಇದನ್ನು ವಿಶೇಷವಾಗಿ ಪರಿಗಣನೆ ತೆಗೆದುಕೊಂಡು ಒಂದು ಅದಕ್ಕೆ ಪ್ರೊಟೆಕ್ಷನ್ ವಾಲ್ ಎರಡೂ ಕಡೆ ಮಾಡ್ಬೇಕಂತ ನಾನು ಒಂದು ಪತ್ರಿಕಾ ಪ್ರಕಟಣೆ ಮೂಲಕ ಆಗ್ರಹ ಮಾಡ್ತೀನಿ. ಇದರ ಜೊತೆಯಲ್ಲಿ ಒಂದು ವೇಳೆ ಅದರ ಎಸ್ಟಿಮೇಟ್ ಕಾಸ್ಟ್ ಭಾಳ ಅದರ ಸಹಿತ ಈ ಎರಡು ಕಡೆ ಚೈನ್ ಲಿಂಕ್ ಫೆನ್ಸಿಂಗ್ 1 ಕಿಲೋಮೀಟರ್ ಅಳವಡಿಸಿ ಅದಕ್ಕೆ ಸಾರ್ವಜನಿಕ ಯಾವುದು ಈ ಭೂಮಿಗೆ ಆ ನದಿಗೆ ನೀರಿಗೆ ಇಳಿಲಾರ್ದಂಗೆ ಸೂಚನಾ ಫಲಕಗಳನ್ನು ಅಳವಡಿಸಿ ಅದನ್ನು ಜನರಲ್ಲಿ ಜಾಗೃತಿ ಮೂಡಿಸಬೇಕು. ಜನರಲ್ಲಿ ಜಾಗೃತಿ ಮೂಡಿಸುವಾಗ ಈ ಕವಡಿಮಟ್ಟಿ ಗ್ರಾಮ ಪಂಚಾಯತಿ, ಶಿರೋಳ ಗ್ರಾಮ ಪಂಚಾಯತಿ ಎಲ್ಲ ಮೆಂಬರ್ಗಳು ಮತ್ತು ನಮ್ಮ ಪುರಸಭೆ ಅಧ್ಯಕ್ಷರು ನಮ್ಮ ಜೊತೆಯಲ್ಲಿ ಅದರ ಪುರಸಭೆಯಿಂದ ಎರಡೂ ಜೊತೆಯಾಗಿ ತಾವು ಸಹಿತ ಮಾನ್ಯ ತಹಸೀಲ್ದಾರ್ ಮುಖಾಂತರ ಇದನ್ನು ಸರ್ಕಾರ ಗಮನಕ್ಕೆ ತರಬೇಕು. ಇನ್ನೊಂದು ವಿಶೇಷತೆ ಏನಪ್ಪ ಅಂದ್ರೆ, ಇದಕ್ಕೆ ಈಗ ಅಲೆಮಾರಿ ಜನಾಂಗ ಇದು ಹಿಂದುಳಿದ ನಮ್ಮ ಜಿಲ್ಲಾ ಸಮಾಜ ಬಂದು ಆ ಕುಟುಂಬಕ್ಕೆ ಒಂದು ಭೇಟಿ ಕೊಟ್ಟು ಇವತ್ತೇನು ಯಾವುದೇ ಕಾರಣದಿಂದ ಬರೋಕ್ಕಾಗಿಲ್ಲ, ನಾಳೆ ಸಹಿತ ಬಂದು ಅವರ ಒಂದು ವಸತಿಗೆ ಭೇಟಿ ಕೊಟ್ಟು ಅವರು ಸಹಿತ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಇದನ್ನು ಸಮಾಜ ಕಲ್ಯಾಣ ಇಲಾಖೆಯಿಂದ ಬರುವಂಥ ಅವರಿಗೆ ಒಂದು ಕುಟುಂಬಕ್ಕೆ ಸುಮಾರು ಕನಿಷ್ಠ ಒಂದು ಒಬ್ಬರಿಗೆ 5 ಲಕ್ಷಕ್ಕಿಂತ ಹೆಚ್ಚಿನ ಒಂದು ಪರಿಹಾರ ಮೊತ್ತವನ್ನು ದೊರಕಿಸಿಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಅಧಿಕಾರಿಗಳು ಮತ್ತು ನಮ್ಮ ಶಾಸಕರು ನಾವು ಎಲ್ಲ ಒತ್ತಡ ಹಾಕ್ತೀವಿ ಮಾಡಬೇಕಂತ ಒಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಟ್ಟು, ಇದರ ನಿಮಿತ್ತವಾಗಿ 3 ಜನ ಸೇರಿ ನಾನು ವೈಯಕ್ತಿಕವಾಗಿ ನಮ್ಮ ಅಸ್ಕಿ ಫೌಂಡೇಶನ್ದ 50,000 ರೂಪಾಯಿಗಳನ್ನು ಇವತ್ತು ತಮ್ಮ ಸಮ್ಮುಖದಲ್ಲಿ ನಾನು ಹಸ್ತಾಂತರ ಮಾಡ್ತೀನಿ.
ಇದು ಆಗಬಾರ್ದಾಗಿತ್ತು. ಒಂದಲ್ಲ ಎರಡಲ್ಲ ಮೂರು ಮಂದಿ ಒಮ್ಮೆ ಒಮ್ಮೆ ಒಂದೇ ಮಂತಂದಾಗ ಹೋಗ್ಯಾರಂತ ಭಾಳ ದುಃಖ ಆಗ್ತದೆ ಅವರಿಗೆ. ಪರಮಾತ್ಮ ಅವರಿಗೆ ಧೈರ್ಯ ತುಂಬಲಿ. ಮತ್ತು ಇಲ್ಲಿ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಭಾಳ ಕ್ಯಾನಲ್ಗಳು ಭಾಳ ಇದು ಘಟನೆ ಆಗ್ತಾ ಇದೆ. ಆ ಘಟನೆ ಸಲುವಾಗಿ ನಾಳೆ ಶಾಸಕರು ಬಂದಂದ್ರೆ ಅವ್ರಿಗೆ ಭೇಟಿ ಕೊಟ್ಟು ಎಲ್ಲ ಕೆನಲ್ ಸರ್ವೆ ಮಾಡಿ, ಅಸ್ಕಿ ಸರ್ ಹೇಳಿದಂತೆ ಕಾಂಪೌಂಡ್ ಆಗಲಿ, ಇಲ್ಕನ ಕಡಿಕೆಲ್ಲ ಅಪಾಯಕಾರಿ ಜೋನ್ ಅಂತೆಲ್ಲ ಡಿಕ್ಲೇರ್ ಮಾಡಬೇಕಂತ ಮಾಡುತ್ತೇವೆ ಎಂದು ಹೇಳಿ ಒಂದು ಎರಡು ಮಾತು.